ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ semester ವಿದ್ಯಾರ್ಥಿಗಳಿಗಾಗಿ ಎಲೆಕ್ಟಿವ್ ಪೇಪರ್ ಅಂದ್ರೆ ಮುಕ್ತ ಆಯ್ಕೆ ಅನ್ನುವಂತಹ ಒಂದು ಪತ್ರಿಕೆಯನ್ನ ಇಟ್ಟಿದ್ದಾರೆ ಬೆಂಗಳೂರು ಉತ್ತರ ವಿವಿ ವಿದ್ಯಾರ್ಥಿಗಳಿಗೆ. ಮೊದಲನೇ semester B com B com ಆಗಿರ್ಬೋದು ಅಥವಾ ಬಿ ಬಿ ಎ ಆಗಿರ್ಬೋದು, ಈ ವಿದ್ಯಾರ್ಥಿಗಳಿಗೆ ಇಲ್ಲಿ ಓಪನ್ ಎಲೆಕ್ಟಿವ್ ಅಂತಕ್ಕಂತಹ ಒಂದು ಪೇಪರ್ ಅನ್ನ ಇಟ್ಟಿದ್ದಾರೆ. ಅದರಲ್ಲಿ ಅದರ ಹೆಸರೇನಪ್ಪಾ ಅಂತಂದ್ರೆ ಇಲ್ಲಿ kannada abimana ಅಂತಕ್ಕಂತಹ ಒಂದು ಪಠ್ಯದ ಬಗ್ಗೆ, ಆ ಪಠ್ಯದ ಲೇಖನಗಳ ಬಗ್ಗೆ, ಕೃತಿಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೋಡಿ, ಘಟಕ ಮೂರರಲ್ಲಿರ್ತಕ್ಕಂತಹ ಕುವೆಂಪುರವರ ಆತ್ಮಚರಿತ್ರೆ ನೆನಪಿನ ದೋಣಿ ಪ್ರಕೃತಿ ವರ್ಣನೆ ಅನ್ನುವಂತಹ ಭಾಗದ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ನೋಡಿ, ಕುವೆಂಪುರವರ ಆತ್ಮಚರಿತ್ರೆ ಇಲ್ಲಿ ನೆನಪಿನ ದೋಣಿ ಪ್ರಕೃತಿ ವರ್ಣನೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಸುಮಾರು ವಿದ್ಯಾರ್ಥಿಗಳು ನನ್ನ ಚಾನೆಲ್ನಲ್ಲಿ ಸ ಇಲ್ಲಿ ಸಂದೇಶವನ್ನ ರವಾನೆ ಮಾಡಿದ್ರು, ಮೆಸೇಜ್ ಅನ್ನ ಕಳಿಸಿದ್ರು, ಸರ್ ಇಲ್ಲಿ kannada abimana ಪಾಠಗಳನ್ನ ನಮ್ಗೆ ಮಾಡ್ಕೊಡಿ ಅಂತಕ್ಕಂಥದ್ದನ್ನ ಸುಮಾರು ವಿದ್ಯಾರ್ಥಿಗಳು ನನಗೆ ಇಲ್ಲಿ ಸಂದೇಶವನ್ನ ಕಳಿಸಿದ್ರು. ಅದರ ಮೇರೆಗೆ ನಾನು ತರಗತಿಯನ್ನ ಪ್ರಾರಂಭ ಮಾಡಿದ್ದೀನಿ. ಯಾಕೆಂದ್ರೆ ಅವ್ರು ಕೇಳ್ಕೊಂಡ್ರು, ಆಗ ಅದಕ್ಕೇನಂತೆ ಈ ಜ್ಞಾನ ಅನ್ನೋದು ನಿಂತ ನೀರಾಗ್ಬಾರ್ದು, ಹರಿಯುವ ನದಿಯಂತೆ ಇರ್ಬೇಕು ಅಂತ ಹೇಳಿ ನಾನು ಕೂಡ ಅವರಿಗೆ ಒಪ್ಕೊಂಡೆ, ಆಯ್ತು ಮಾಡ್ಕೊಡ್ತೀನಿ ಅಂತ. ಹಾಗಾಗಿ ತರಗತಿಯನ್ನ ಪ್ರಾರಂಭಿಸ್ತಾ ಇದ್ದೀನಿ. ನೋಡಿ, ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ನಿಮ್ಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಾವು ಯಾವುದಾದ್ರೂ ತರಗತಿಗಳನ್ನ ಮಾಡ್ಕೊಡಿ ಅಂತ ಅಂದ್ರೆ ಖಂಡಿತ ಮಾಡ್ಕೊಡ್ತೀನಿ. ಹಾಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾಗಿ ಈಗ ಇವತ್ತಿನ ತರಗತಿ ತರಗತಿಯಲ್ಲಿ kannada abimana ಅನ್ನುವಂತಹ ಒಂದು ಪತ್ರಿಕೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೆ. ಅದರೊಳಗೂ ಕುವೆಂಪುರವರ ನೆನಪಿನ ದೋಣಿ ಈ ಒಂದು ಪ್ರಕೃತಿಯ ವರ್ಣನೆಯನ್ನ ನಾವಿಲ್ಲಿ ಗಮನಿಸೋಣ. ಹಾಗಾಗಿ ಆಶಯದ ಬಗ್ಗೆ ನಾವು ಮೊದಲಿಗೆ ಚರ್ಚೆಯನ್ನ ಮಾಡ್ತಾ ನೇರವಾಗಿ ಲೇಖನದ ಬಗ್ಗೆ ಹೋಗೋಣ. ಹಾಗಾಗಿ ಕನ್ನಡದ ಮಹಾಲೇಖಕ, ಇಲ್ಲಿ ಲೇಖಕರಲ್ಲಿ ಮಹಾನ್ ಚೇತನ ಅಂತ ನಾವು ಕರಿತೀವಿ, ರಸ ಋಷಿಗಳು ಇಲ್ಲಿ ಕುವೆಂಪುರವರು. ಅವರ ತಾತ್ವಿಕತೆ, ಧೋರಣೆ, ದರ್ಶನ, ಕಾಣಿಕೆ ಇಡೀ ಜಗತ್ತಿನ ಯಾವುದೇ ಲೇಖಕನಿಗೆ ಸರಿಸಾಟಿಯಾಗಿವೆ.
ನೋಡಿ, ಅವರು ಇಡೀ ನಮ್ಮ ಪ್ರಪಂಚಕ್ಕೆ ಕೊಟ್ಟಿ ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಕಾಣಿಕೆ ಅವರ ಕೃತಿಗಳು. ಹಾಗಾಗಿ ಕುವೆಂಪುರವರ ಬರಹವನ್ನ ವ್ಯಾಪಕವಾಗಿ ಪ್ರಭಾ ಪ್ರಭಾವಿಸುವಂತಹದ್ದು ಮಲೆನಾಡಿನ ಇಲ್ಲಿ ಎರಡು ಚಿತ್ರಗಳು ಇಲ್ಲಿ ಇವೆ ಅಂತಕ್ಕಂಥದ್ದು. ಕುವೆಂಪುರವರ ಕೃತಿಗಳನ್ನ ನಾವು ಓದಂತ ಸಂದರ್ಭದಲ್ಲಿ ಮಲೆನಾಡಿನ ಏನು ಆ ಪರಿಸರದ ವರ್ಣನೆ, ಆ ಎರಡು ಚಿತ್ರಗಳು, ಮಲೆನಾಡಿನ ಚಿತ್ರಗಳು, ಎರಡು ಚಿತ್ರಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಈ ಒಂದು ನೆನಪಿನ ದೋಣಿಯ ಆಯ್ದ ಭಾಗವಾಗಿರ್ತಕ್ಕಂತಹ ಇಲ್ಲಿ ಪ್ರಕೃತಿಯ ದರ್ಶನ ಅನ್ನುವಂತಹದ್ರಲ್ಲಿ ನಾವು ಇವತ್ತು ಆ ಮಲೆನಾಡಿನ ಪ್ರಕೃತಿಯ ದರ್ಶನ ಯಾವ ರೀತಿ ಕುವೆಂಪುರವರ್ಗ ಆಗಿತ್ತು ಅನ್ನೋದನ್ನ ಚರ್ಚೆಯನ್ನ ಮಾಡ್ತೀವಿ. ಹಾಗಾಗಿ ಪ್ರಕೃತಿಯನ್ನ ಪರಿಭಾವಿಸುವ ರೀತಿಯನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೇನೆ ಇಲ್ಲಿ ಬರ್ತಕ್ಕಂತಹ ಪಾತ್ರಗಳನ್ನ ಗಮನಿಸೋದಾದ್ರೆ ಕುವೆಂಪು, ವೆಂಕಣ್ಣಯ್ಯ, ಹಾಗೆ ಹನುಮಂತರಾಯರ, ಯಾಕಂದ್ರೆ ಅನೇಕ ಇಲ್ಲಿ ಅಧ್ಯಾಪಕರು, ಪ್ರಾಧ್ಯಾಪಕರು, ಮಹಾನ್ ಚೇತನಗಳು, ಮಹಾನ್ ಕವಿಗಳು, ಕನ್ನಡದ ಕವಿಗಳು ಬಂದು ಹೋಗ್ತಾರೆ. ಕಮಲಮ್ಮ, ಜಯರಾಮ್ ಅಂದ್ರೆ ವೈದ್ಯರು, ಜೀವಮ್ಮ ಅನ್ನೋ ಪಾತ್ರ ಇಲ್ಲಿ ಬಹುಮುಖ್ಯ. ಹಾಗಾಗಿ ಸಾವಿತ್ರಮ್ಮ, ಹಾಗೇನೆ ದುಗ್ಗಪ್ಪ ಹೆಗ್ಡೆಯವರ ಪಾತ್ರ ಕೂಡ ಇಲ್ಲಿ ಬಹುಮುಖ್ಯ. ಮಾನಪ್ಪ, ವೆಂಕಟಯ್ಯ, ಹೀಗೆ ಅನೇಕ ಪಾತ್ರಗಳು ಇಲ್ಲಿ ಬಂದು ಹೋಗ್ತಾ ಇರ್ತವೆ. ಹಾಗಾದ್ರೆ ಸರ್, ಈ ಒಂದು ಆ ಕೃತಿಯಲ್ಲಿ ಅಥವಾ ಈ ಒಂದು ಪಠ್ಯದಲ್ಲಿ ಯಾವ ಒಂದು ಪ್ರಶ್ನೆಗಳು ಯಾವ ರೀತಿ ಬರ್ಬೋದು? ಯಾಕೆಂತಂದ್ರೆ ನಿಮ್ಗೆ ಗಮನದಲ್ಲಿ ಇಟ್ಕೋಬೇಕು, ಕುವೆಂಪು ಅವ್ರ ಬಗ್ಗೆ ಕೇಳ್ತಾರೆ ಎರಡು ಅಂಕಗಳಿಗೆ. ಹಾಗಾಗಿ ಇಲ್ಲಿ ಆರು ಅಂಕದ ಪ್ರಶ್ನೆಗಳು ಇರ್ತವೆ, ಎಂಟು ಅಂಕದ ಪ್ರಶ್ನೆಗಳು ಕೂಡ ಇರ್ತವೆ. ಒಟ್ಟಾರೆಯಾಗಿ ನಿಮ್ಗೆ ಹದಿನಾಲ್ಕು ಹದಿನೆಂಟು ಅಂಕಗಳು ಒಂದೊಂದು ಈ ಒಂದು ಪಾಠದಿಂದ ಬರ್ತದೆ ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತ ನೀವು ಕೇಳೋದಾದ್ರೆ, ಯಾಕಂದ್ರೆ ಪ್ರಶ್ನೆಗಳನ್ನ ನೀವು ನೆನಪಿಟ್ಕೊಂಡಿರಿ. ನೋಡಿ, ಉಪನ್ಯಾಸಕ್ಕೆಂದು ಬಂದ ಅಧ್ಯಾಪಕರು ಮಲೆನಾಡಿನ ರಮಣೀಯತೆಯನ್ನ ಹೇಗೆ ಸವಿದರು ವಿವರಿಸಿ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಹಾಗೇನೆ ಜೀವಮ್ಮ ಮೈಸೂರಿನ ರಾಮಕೃಷ್ಣ ಆಶ್ರಮದಲ್ಲಿ ಪಡೆದ ದಿವ್ಯ ಅನುಭವದ ಸಂದರ್ಭದ ಬಗ್ಗೆ ಕೇಳ್ಬೋದು. ಹಾಗೇನೆ ಮೂರನೇ ಪ್ರಶ್ನೆ, ಗುಡ್ಡಕೇರಿ ಹಾಗೆ ಗಿರಿನೆತ್ತಿ ಕುಂದಗುಡ್ಡದ ಚಾರಣದ ಸ್ವಾರಸ್ಯದ ಬಗ್ಗೆ ಕೇಳ್ಬೋದು. ಹಾಗೇನೆ ಮಲೆನಾಡಿನಲ್ಲಿ ಕುವೆಂಪುರವರಿಗಾದಂತಹ ಅನುಭವವನ್ನ ಇಲ್ಲಿ ಹೇಳ್ಬೋದು, ಅಥವಾ ಅವರಿಗಾದಂತಹ ಅನುಭವದ ಸ್ವಾರಸ್ಯವನ್ನ ಬರೆಯಿರಿ ಅಂತ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಇವತ್ತಿನ ತರಗತಿ ಬಹು ಮುಖ್ಯವಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸೋಣ. ಮೊದಲಿಗೆನೆ ನಾವು ಈ ಪಠ್ಯದಲ್ಲಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಈ ಪ್ರಕೃತಿಯ ದರ್ಶನ ಹೇಗೆ, ಮೊದಲನೇ ಪ್ರಕೃತಿ ದರ್ಶನ ಆಗಲ್ಲ, ಅದಕ್ಕೆ ಒಂದು ಪ್ರಶ್ನೆಯನ್ನ ಇಲ್ಲಿ ನೋಡಿ. ಉಪನ್ಯಾಸಕ್ಕೆಂದು ಬಂದ ಅಧ್ಯಾಪಕರು ಮಲೆನಾಡಿನ ರಮಣೀಯತೆಯನ್ನ ಹೇಗೆ ಸವಿದ್ರು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ನಾವು ತೆಗೆದುಕೊಂಡು ಆನಂತರ ನೇರವಾಗಿ ಅದಕ್ಕೆ ಉತ್ತರದ ರೀತಿಯಲ್ಲೇ ಹೋಗ್ತಾರಣ.
ನೋಡಿ, ಕುವೆಂಪುರವರು ಬೇಸಿಗೆ ರಜೆಯಲ್ಲಿ ಸುಮಾರು ಮೇ ತಿಂಗಳು ಮಧ್ಯಭಾಗದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಚಿಕ್ಕಮಗಳೂರಿಗೆ ಒಂದು ಉಪನ್ಯಾಸಕ್ಕೆಂದು ಹೋಗ್ತಾರೆ. ಹಾಗೇನೆ ಅಲ್ಲಿ ಮಹಾನ್ ಚೇತನಗಳಾದಂಥ ಮಹಾನ್ ಕವಿಗಳಾಗಿರ್ತಕ್ಕಂತಹ ಪ್ರೊಫೆಸರ್ ವೆಂಕಣ್ಣಯ್ಯ, ನಾಕಸ್ತೂರಿ, ತೀನಂ ಶ್ರೀಕಂಠಯ್ಯನವರು, ಹಾಗೇನೆ ಜಿ ಹನುಮಂತರಾಯರು, ಹೀಗೆ ಅನೇಕ ಈ ಎಲ್ಲಾ ಅಧ್ಯಾಪಕರು ಕೂಡ ಚಿಕ್ಕಮಗಳೂರಿಗೆ ಹೋಗ್ತಾರೆ. ಆ ಉಪನ್ಯಾಸಕ್ಕೆ ಅಂತ ಹೋದಾದ್ಮೇಲೆ ಅಲ್ಲಿ ಆ ಇಲ್ಲಿ ಅನೇಕ ಇಲ್ಲಿ ವೆಂಕಟಗೌಡರಾಗಿರ್ಬೋದು, ಮಾನಪ್ಪ, ಹಾಗೇನೆ ಇಲ್ಲಿ ಚಿ ಚಿಕ್ಕಮಗಳೂರಿಗೆ ಹೋಗಿ ಅಲ್ಲಿ ನೆಂಟರಿದ್ದಂತಹ ಇಲ್ಲಿ ಎಲ್ಲ ಒಂದ್ ಕಡೆ ಉದ್ದೇಗೌಡರು ಅತಿಥಿಯಾಗಿ ಉಳ್ಕೊಳ್ತಾರೆ. ಈಗ ಕುವೆಂಪುರವರ ಜೊತೆ ಇಷ್ಟೆಲ್ಲಾ ಗಣ್ಯಾತಿ ಕವಿಗಳು ಹೋಗ್ತಾರೆ ಅಂತಕ್ಕಂಥದ್ದು. ಹೋದಾದ್ಮೇಲೆ ಕುವೆಂಪುರವರು ಹರಿಶ್ಚಂದ್ರ ಕಾವ್ಯದ ಭಾಷಣದ ವಿಷಯವನ್ನಾಗಿ ಆ ಚಿಕ್ಕಮಗಳೂರಿನ ಒಂದು ಯಾವುದು ಈ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಪ್ರಾರಂಭ ಮಾಡ್ತಾರೆ. ವಿಷಯವನ್ನಾಗಿ ತೆಗೆದುಕೊಂಡಿದ್ದೆ. ಆಗ ಅಂದಿಗೆ ಆ ಸಭೆಯಲ್ಲಿ ಅದ್ ಇಲ್ಲಿ ಎಲ್ಲ ಒಂದ್ ಕಡೆ ಸರ್ ಕೆ ಕೆ ಪಿ ಪುಟ್ಟಣ್ಣ ಶೆಟ್ಟರು ಮಾನ ಇಲ್ಲಿ ಆ ಇದ್ರು. ಹಾಗೇನೆ ಅಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿರ್ತಕ್ಕಂತಹ ಆಗಿನ ಕಾಲದಲ್ಲೇ ಚಿಕ್ಕಮಗಳೂರಿನಲ್ಲಿ ಇಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿರ್ತಕ್ಕಂಥ ಮಾಸ್ತಿಯವರು, ಅಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಹಾಗೆ ಮತ್ತೆ ಊರಿನ ಗಣ್ಯರು ಎಲ್ಲರೂ ಕೂಡ ಅಲ್ಲಿ ನೆರೆದಿದ್ರು. ಮಾಸ್ತಿಯವರು ನನ್ನನ್ನ ಅಲ್ಲಿ ಇಲ್ಲ ಒಂದ್ ಕಡೆ ಇಲ್ಲಿ ಪುಟ್ಟಣ್ಣನವರಿಗೆ ಇಲ್ಲಿ ಇಲ್ಲಿ ಪರಿಚಯಿಸಿದ್ರು. ಏನ್ ಮಾಡ್ತಾರಪ್ಪ ಅಂದ್ರೆ ಮಾಸ್ತಿಯವರು ಎಲ್ಲ ಒಂದ್ ಕಡೆ ಪುಟ್ಟಣ್ಣನವರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕುವೆಂಪುರವರನ್ನ ಪರಿಚಯಿಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಭಾಷಣದ ತರುವಾಯ ಮಾಸ್ತಿಯವರ ಒಂದು ಭವ್ಯ ಕ್ವಾರ್ಟರ್ಸ್ ನಲ್ಲಿ ಒಂದು ಲಘು ಉಪಹಾರವನ್ನು ಕೂಡ ಮುಗಿಸ್ತಕ್ಕಂಥದ್ದು. ಇದೆಲ್ಲ ವಿಚಾರಗಳನ್ನ ನೋಡಿ ಆನಂತರ ಇಲ್ಲಿ ಎಲ್ಲ ಒಂದ್ ಕಡೆ ಇಲ್ಲಿ ಚಿಕ್ಕಮಗಳೂರಿನಿಂದ ಶಿವಮೊಗ್ಗಗೆ ಬರುವಂತಹ ಒಂದು ಸಂದರ್ಭ. ಶಿವಮೊಗ್ಗಗೆ ಬರುವಂತಹ ಸಂದರ್ಭದಲ್ಲಿ ಈಗ ಒಂದು ಸಣ್ಣ ಪೋರ್ಟ್ ಕಾರ್ ಇದೆ, ಅಲ್ಲಿ ಸುಮಾರು ಏಳು ಜನರಿದ್ದಾರೆ. ಈಗ ಅಂತೂ ಇಂತೂ ಆ ಕಾರಿನಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಜಾಗವನ್ನ ಎಲ್ಲರೂ ಕೂಡ ಅನುಸರಿಸಿ ಅಡ್ಜಸ್ಟ್ ಮಾಡ್ಕೊಂಡು ಸೀದಾ ಇಲ್ಲಿ ಆ ಶಿವಮೊಗ್ಗಗೆ ಬರ್ತಾ ಇದ್ದಾರೆ. ಯಾಕೆಂದ್ರೆ ಆ ರಸ್ತೆಯುದ್ದಕ್ಕೂ ಮಲೆನಾಡಿನ ಪರಿಸರವನ್ನ ಸವಿತಾ ಎಲ್ಲಾ ಇಲ್ಲಿ ಉಪನ್ಯಾಸಕ್ಕೆ ಉಪನ್ಯಾಸಕಕ್ಕೆ ಬಂದಿರತಕ್ಕಂತಹ ಅಧ್ಯಾಪಕರೆಲ್ಲರೂ ಮಲೆನಾಡಿನ ರಮಣೀಯತೆಯನ್ನ ಸವಿಯುತ್ತಾ ಆ ಕಾರಿನಲ್ಲಿ ಜಾಗ ಇಕ್ಕಟ್ಟಾದರೂ ಕೂಡ ಅದನ್ನ ಮರೆಯುತ್ತಾ ಸೀದಾ ಮಲೆನಾಡಿಗೆ ಅಂದರೆ ಶಿವಮೊಗ್ಗಗೆ ಬರ್ತಾ ಇದ್ದಾರೆ. ಮಧ್ಯ ಮಧ್ಯ ತಿಳಿಯ ಹಾಸ್ಯಗಳನ್ನ ಮಾಡುತ್ತಾ ಈ ಅಧ್ಯಾಪಕರುಗಳು ಅಂದ್ರೆ ಈ ಕನ್ನಡದ ಕವಿಗಳು ಸೀದಾ ಈಗ ಶಿವಮೊಗ್ಗೆಗೆ ಬಂದು ಸುಮಾರು ರಾತ್ರಿ ಒಂಬತ್ತುವರೆಗೆ ಒಗರೆ ಗಂಟೆ ಹೊತ್ತಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಅವರು ಇಂಗ್ಲಾದಿಗೆ ಬಂದು ಇಳಿತಾರೆ. ಈ ಇಂಗ್ಲಾದಿಗೆ ಬಂದು ಎಲ್ಲ ಒಂದ್ ಕಡೆ ಅವ್ರು ಇಳಿತಕ್ಕಂತಹ ಒಂದು ಸಂದರ್ಭ. ಅಲ್ಲಿ ಬ್ರಾಹ್ಮಣರ ಆತಿಥ್ಯಕ್ಕಾಗಿ ಈ ಒಂದು ಇಂಗ್ಲಾದಿಯಲ್ಲಿ ಅವರಿಗೆ ಎಲ್ಲ ಬ್ರಾಹ್ಮಣರೇ ಅಡಿಗೆಯನ್ನ ಮಾಡಿರ್ತಾರೆ. ಹಾಗಾಗಿ ಬ್ರಾಹ್ಮಣರಿಂದಲೇ ಅಡಿಗೆ ತಯಾರಿಸಿ ಅವರಿಗಾಗಿ ಆತಿಥ್ಯ ಕಾಯ ಕಾಯ್ತಾ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಹಾಗಾದ್ರೆ ಮ ಈಗ ಇದೆಲ್ಲ ಆತಿಥ್ಯ ಮುಗಿಸಿದ್ರು ರಾತ್ರಿ ರಾತ್ರಿ ಆದ್ಮೇಲೆ ಮತ್ತೆ ಬೆಳಿಗ್ಗೆ ಮರುದಿನ ನೋಡಿ, ಇಲ್ಲಿ ಯಾವ ಪ್ರಶ್ನೆಯ ಬಗ್ಗೆ ಯಾವುದಕ್ಕೆ ನಾವು ಯಾವ ಪ್ರಶ್ನೆಗೆ ನಾವು ಉತ್ತರವನ್ನ ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ನೀವು ನೆನಪು ಇಟ್ಕೋಬೇಕು. ಉಪನ್ಯಾಸಕ್ಕೆಂದು ಬಂದಂತಹ ಈ ಅಧ್ಯಾಪಕರು ಮಲೆನಾಡಿನ ರಮಣೀಯತೆಯ ಒಂದು ಸವಿಯನ್ನ ಹೇಗೆ ಸವಿದ್ರು ವಿವರಿಸಿ ಅಂತ ನಿಮ್ಗೆ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಇದನ್ನ ಬರಿಬೇಕಾಗುತ್ತೆ. ಈಗೇನ್ ಮಾಡ್ತಾ ಇದ್ರೆ, ಮರುದಿನ ಎದ್ರು, ಬೆಳಗ್ಗೆ ಎದ್ದಿದ್ದಾರೆ, ಸೀದಾ ಇಲ್ಲಿ ಮಲೆನಾಡು ಒಕ್ಕಲಿಗರ ಸಂಘದ ವಾರ್ಷಿಕೋತ್ಸವ ಇಲ್ಲಿ ತೀರ್ಥಹಳ್ಳಿ ಶಿವಮೊಗ್ಗೆಯ ರಸ್ತೆಯಲ್ಲಿ ತೀರ್ಥಹಳ್ಳಿಯಿಂದ ಸುಮಾರು ಎಂಬತ್ ಇಲ್ಲಿ ಎಲ್ಲ ಒಂದ್ ಕಡೆ ಇಲ್ಲಿಂದ ಎಂಟೊಂಬತ್ತು ಮೈಲಿ ದೂರದಲ್ಲಿ ಎಲ್ಲ ಒಂದ್ ಕಡೆ ಈ ಒಂದು ಉಗುಲಹಳ್ಳಿ ಈ ಉಗುಲವಳ್ಳಿ ಅಲ್ಲಿ ಜರುಗುತ್ತಿತ್ತು. ಅಲ್ಲಿ ಬೆಳಿಗ್ಗೆ ಸ್ನಾನಕ್ಕೆ ಮತ್ತೆ ಕಾಫಿ ತಿಂಡಿಗೆ ಎಲ್ಲವೂ ಕೂಡ ರೆಡಿಯಾಗಿತ್ತು. ಅತಿಥಿಗಳಿಗೆ ಅಲ್ಲಿ ಎಲ್ಲವೂ ಕೂಡ ಅತಿಥಿ ಸತ್ಕಾರ ಆಯ್ತು. ಅಲ್ಲಿಂದ ಸಭೆಯಲ್ಲಿ ಒಂದ್ ಕಡೆ ಆ ಅಂದಿನ ಸಭೆಯಲ್ಲಿ ಈ ನಾಲ್ವರ ಒಂದು ಬೋಧನೆ ಇತ್ತು. ಆ ಬೋಧಕತ್ವ ಒಂದು ಸ್ವಾರಸ್ಯ ಭಾಷಣಗಳನ್ನ ಆ ಎಲ್ಲರೂ ಕೂಡ ಆಲಿಸಿದ್ರು. ಯಾಕೆಂದ್ರೆ ಆ ಮಹಾ ಗಣ್ಯಾತಿ ಗಣ್ಯರ ಈ ಕವಿಗಳ ಒಂದು ಆ ಭಾಷಣವನ್ನ ಆಲಿಸಿದ್ದಕ್ಕೆ ನಮ್ಮ ಮಲೆನಾಡಿನ ಜನ ತುಂಬಾ ಪುಣ್ಯವಂತರಾದ್ರು ಅಂತಕ್ಕಂಥದ್ದನ್ನ ಅಲ್ಲಿ ಕುವೆಂಪುರವರೇ ನೆನಪಿನ ದೋಣಿಯ ಈ ಒಂದು ಪ್ರಕೃತಿಯ ದರ್ಶನದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ಅಲ್ಲಿಂದ ಮುಂದೆ ಈಗ ಬೆಳಿಗ್ಗೆ ಮರುದಿನ ಮತ್ತೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುನ್ನ ಬಯಲು ಸೀಮೆಯ ಅತಿಥಿಗಳಿಗೆ ಇಲ್ಲಿಂದ ಕುವೆಂಪುರವರ ಜೊತೆಗೆ ಹೋಗಿದ್ರಲ್ಲ ಅನೇಕ ಕವಿಗಳು, ಅವರ ಆ ಬಯಲು ಸೀಮೆಯ ಅತಿಥಿಗಳಿಗೆ ಈಗ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂತಹ ವಿಚಾರಗಳ ಬಗ್ಗೆ ಹೇಳ್ಬೇಕು, ಇದ್ರ ಒಂದು ಅನುಭವ ಆಗ್ಬೇಕು ಅಂತ ಹೇಳಿ ನವಿಲು ಕಲ್ಲಿಗೆ ಕರೆದೊಯ್ಯುವ ಕಾರ್ಯಕ್ರಮವಿದ್ದುದರಿಂದ ಆ ರಾತ್ರಿ ಮತ್ತೆ ಇವರು ಏನ್ ಮಾಡಿದ್ರೆ ಅವರೆಲ್ಲರೂ ಕೂಡ ಈ ಎಲ್ಲ ಒಂದ್ ಕಡೆ ಇಂಗ್ಲಾದಿಗೆ ಅವರು ಬಂದ್ರು. ಬಂದು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಅಲ್ಲೇ ಉಳ್ಕೊಂಡ್ರು. ಯಾಕೆಂದ್ರೆ ಬೆಳಗ್ಗೆ ಈ ಮಲೆನಾಡಿನ ಪರಿಸರವನ್ನ ಸವಿಬೇಕು ಅಂತ ಹೇಳಿ ಬೆಳಿಗ್ಗೆ ಐದು ಗಂಟೆಗೆ ಮೊದಲೇ ಎಲ್ಲರನ್ನೂ ಎಬ್ಬಿಸಿ ಕಾರಿನಲ್ಲಿ ಕಾಡು ರಸ್ತೆಯ ಅವರನ್ನೆಲ್ಲ ನವಿಲುಕಲ್ಲು ಗುಡ್ಡದ ಬುಡದವರೆಗೆ ಕರೆದೊಯ್ದ್ರು. ನವಿಲುಕಲ್ಲು ಗುಡ್ಡಕ್ಕೆ ಈಗ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಚಾರಣವನ್ನ ಹೋಗ್ತಾ ಇರ್ತಕ್ಕಂಥದ್ದು, ಅಥವಾ ಅಲ್ಲಿ ನೋಡುವಂತ ನೋಡುವ ಪ್ರಕೃತಿಯ ಸೌಂದರ್ಯವನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಸವಿಯುವುದಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಕಾರು ಆ ನವಿಲು ಕಲ್ಲಿನ ಬುಡದವರೆಗೆ ಹೋಗುತ್ತೆ. ಅಲ್ಲಿಂದ ಇವರು ನಿಧಾನವಾಗಿ ಕತ್ತಲು ಕತ್ತಲೆಯಲ್ಲಿ, ಯಾಕೆಂದ್ರೆ ಸೂರ್ಯೋದಯದ ದರ್ಶನವನ್ನ ನೋಡ್ಬೇಕಾಗಿದೆ. ಅಲ್ಲಿಂದ ಕತ್ತಲು ಕತ್ತಲಿನಲ್ಲಿ ಕಾಡಿಯನ್ನ ನಡುವೆ ಆಗ ತಾನೇ ಹಕ್ಕಿಗಳು ಚಿಲಿಪಿಲಿ ಗುಟ್ಟುತ್ತಿರ್ತವೆ. ಆ ಹಕ್ಕಿಗಳ ಶಬ್ದವನ್ನ ಆಲಿಸುತ್ತಾ ಆ ಪ್ರಕೃತಿಯ ಸೌಂದರ್ಯವಾದ ಸಹಾನುಭೂ ಇಲ್ಲ ಒಂದ್ ಕಡೆ ಅನುಭೂತಿಯನ್ನ ಇಲ್ಲಿ ನಾವು ವರ್ಣಿಸುವುದಿಲ್ಲ. ಯಾಕಂದ್ರೆ ಕುವೆಂಪುರವರು ಹೇಳ್ತಾ ಇದ್ದಾರೆ, ನಾನು ಅನೇಕ ಪದ್ಯಗಳಲ್ಲಿ ಕೃತಿಗಳಲ್ಲಿ ನಾನು ಈ ವಿಚಾರವನ್ನ ಹೇಳಿದ್ದೀನಿ. ಯಾಕೆಂದ್ರೆ ಬಂದಿರ್ತಕ್ಕಂತಹ ಅತಿಥಿಗಳಿಗೆ ಈ ಒಂದು ಸೌಂದರ್ಯವನ್ನ ನಾನು ತೋರಿಸ್ಬೇಕು ಅಂತ ಅಲ್ಲಿಂದ ಸೀದಾ ಹೋಗ್ತಾ ಇದ್ದಾರೆ. ಇನ್ನೇನು ಅಲ್ಲಿ ಒಂದೂವರೆ ಗಂಟೆಯವರೆಗೆ ನಿಷ್ಪಂದ ಇಲ್ಲಿ ಎಲ್ಲ ಒಂದ್ ಕಡೆ ನಿಷ್ಪಂದದಂತೆ ನೋಡುತ್ತಿದ್ದವು. ರಸಾನುಭವದ ತುತ್ತ ತುದಿಯ ಸಮಾಧಿಯ ಎಲ್ಲ ಒಂದ್ ಕಡೆ ಸ್ಥಿತಿಯಿಂದ ಹಿಡಿದು ಬಂದವರಂತೆ. ಯಾಕೆಂದ್ರೆ ನಿಶಬ್ದವಾದ ವಾತಾವರಣ ಬೆಳಗ್ಗೆ, ಅಲ್ಲಿ ಪಕ್ಷಿಗಳ ಕಲರವ ಕೇಳಿಸ್ತಾ ಇದೆ. ಒಂದು ಕಡೆ ಎಲ್ಲ ಧ್ಯಾನಾಲೀಲರಾಗಿ, ಇಲ್ಲಿ ಎಲ್ಲ ಒಂದ್ ಕಡೆ ಸ್ನಿಗ್ಧ ಮಂದಸ್ಮಿತರಾಗಿದ್ದಂತಹ ಪ್ರೊಫೆಸರ್ ವೆಂಕಟ್ ವೆಂಕಣ್ಣಯ್ಯನವರು ತಮ್ಮ ಸಮಾಧಾನವಾದ ಹಾರ್ದ್ರವಾದಂತಹ ಒಂದು ಗಂಭೀರ ಧ್ವನಿ ತನ್ನ ಕಡೆ ತಿರುಗಿ ಹೇಳ್ತಾರೆ, ಏನನ್ನು ಯೋಚಿಸುತ್ತಿರುವರೋ ಅಥವಾ ಆಜ್ಞಾಪಿಸುತ್ತಿರುವರೋ ಎಂಬಂತೆ ಪುಟ್ಟಪ್ಪ ಇದನ್ನ ಹಿಡಿದುಕೋ ಎಂದು ಮತ್ತೆ ದಿವ್ಯ ಇಲ್ಲ ದಿವ್ಯ ದೃಷ್ಟಿದತ್ತ ಕಣ್ಣಾಗಿ ಮುಂದೆ ಮಾತನಾಡಲ್ಲವರಂತೆ ಮೌನಿಯಾದರು. ಯಾಕೆಂದ್ರೆ ಆ ಎಲ್ಲೋ ಒಂದ್ ಕಡೆ ಆ ಒಂದು ಆ ನವಿಲುಕಲ್ಲು ಗುಡ್ಡದಲ್ಲಿ ಆ ಸೂರ್ಯೋದಯದ ಸಂದರ್ಭದಲ್ಲಿ ವೆಂಕಣ್ಣಯ್ಯನವರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಒಂದ್ ರೀತಿಯಲ್ಲಿ ತಪಸ್ಸನ್ನ ಮಾಡ್ತಾ ಇರೋ ರೀತಿಯಲ್ಲಿ ಆ ಪ್ರಕೃತಿಯ ಸೌಂದರ್ಯವನ್ನ ಸವಿತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ನವಿಲು ಕಲ್ಲಿನಿಂದ ಮತ್ತೆ ಇವರು ಆ ಇಲ್ಲಿ ಕಾಫಿ ಸ್ನಾನವನ್ನ ತಿಂಡಿಯನ್ನ ಪೂರೈಸಿ ಈ ಇಂಗ್ಲಾದಿಗೆ ಬಂದವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಕಾಫಿ ಸ್ನಾನವನ್ನ ಪೂರೈಸಿ ಮತ್ತೆ ಕಾರಿನಲ್ಲಿ ಅತಿಥಿಗಳನ್ನ ನಮ್ಮ ಮನೆಯ ಇಲ್ಲಿ ಕುಪ್ಪಳ್ಳಿಗೆ ಕರೆದುಕೊಂಡು ಬರ್ತಾರೆ. ಈಗ ನವಿಲು ಗುಡ್ಡದ ಒಂದು ದರ್ಶನ ಆಗುತ್ತೆ, ಅಲ್ಲಿ ಸೂರ್ಯೋದಯ ದರ್ಶನವನ್ನ ನೋಡ್ಕೊಳ್ತಾರೆ. ಅಲ್ಲಿಂದ ಆನಂತರ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಮತ್ತೆ ಇಂಗ್ಲಾದಿಗೆ ಬಂದು ಅವ್ರೇನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಸೀದಾ ಕುಪ್ಪಳ್ಳಿಗೆ ಬಂದ್ರು. ಕುಪ್ಪಳ್ಳಿಗೆ ಬಂದಂತಹ ಸಂದರ್ಭದಲ್ಲಿ ಕುವೆಂಪುರವರು ಇಲ್ಲಿ ಮಲೆನಾಡಿನ ಚಿತ್ರಗಳು ಅನ್ನುವಂತಹ ಒಂದು ಕೃತಿಯಲ್ಲಿ ಹೇಗೆ ನನ್ನ ಮನೆ ಹೇಗಿದೆ ಅನ್ನೋದನ್ನ ಹೇಳಿರ್ತಕ್ಕಂಥದ್ದು, ಅಥವಾ ಆ ಬೆಟ್ಟದ ಕಣಿವೆಯ ವೈಚಿತ್ರದ ಸೌಂದರ್ಯಗಳನ್ನ ಓದಿದ್ದಂತಹ ಪ್ರೊಫೆಸರ್ ವೆಂಕಣ್ಣಯ್ಯನವರಿಗೆ ವಿಶ್ವಪೂರ್ವಕ ಕುತೂಹಲ, ಹೇಗೆ ಈ ಮನೆ ಹೇಗಿದೆ ಅನ್ನೋದನ್ನ ನೋಡ್ಬೇಕು ಅಂತ ಇಲ್ಲಿ ಪ್ರೊಫೆಸರ್ ವೆಂಕಣ್ಣಯ್ಯನವರಿಗೆ ಏನಪ್ಪಾ ಅಂತಂದ್ರೆ ಒಂದ್ ರೀತಿಯಲ್ಲಿ ಹೀಗೆ ಎಷ್ಟರ ಮಟ್ಟಿಗೆ ಕೃತಿಯಲ್ಲಿ ಈಗ ಬರ್ದಿದ್ದನ್ನ ಹಾಗೇನೆ ಎಲ್ಲೋ ಒಂದ್ ಕಡೆ ವಾಸ್ತವದಲ್ಲಿ ಇದೆಯಾ ಅನ್ನೋದನ್ನ ನೋಡೋಣ ಅಂತ ಹೇಳಿ ಪ್ರತ್ಯಕ್ಷವಾಗಿ ನೋಡೋಣ ಅಂತ ಬಂದ್ರು. ಹಾಗೇನೆ ಕಾಡು ಮುತ್ತು ಕೊಡಲ್ ಇಲ್ಲಿ ಎಲ್ಲೋ ಒಂದ್ ಕಡೆ ಕೊಡುತ್ತಲಿರುವ ಸೊಬಗು ವೀಡು ನನ್ನ ಮನೆ. ನೋಡಿ, ಕಾಡು ಮುತ್ತನ್ನ ಇಡ್ತಾ ಇದೆ ನನ್ನ ಮನೆಗೆ ಅನ್ನೋರ್ ಕಣ್ಣಾರೆ ನೋಡ್ಬೇಕು ಅಂತ ಬಂದಂತಹ ಕನಸು ಇಲ್ಲಿ ಕನ ಇಲ್ಲಿ ಒಂದ್ ಕಡೆ ನೆರವೇರ್ತು ಅಂತ ಇಲ್ಲಿ ಪ್ರೊಫೆಸರ್ ವೆಂಕಣ್ಣಯ್ಯನವರು ಅದರ ಕುಪ್ಪಳ್ಳಿಯ ಕುವೆಂಪುರವರ ಮನೆಯ ಒಂದು ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ಅಲ್ಲಿ ಹೊಲ ಗದ್ದೆ ತೋಟಗಳು, ಹಾಗೇನೆ ಅಲ್ಲಿಂದ ಕವಿಶೈಲಕ್ಕೆ ಹೋಗ್ತಕ್ಕಂಥ ಕರೆದೊಯ್ದ್ರು. ಹಾಗೆ ಕಾರಿನಲ್ಲಿ ಅಲ್ಲಲ್ಲೇ ಕಾಲಿನಲ್ಲಿ ಗುಡ್ಡದಲ್ಲಿ ನಡ್ಕೊಂಡು ಎಲ್ಲರೂ ಕೂಡ ಆ ಒಂದು ಕವಿಶೈಲದ ನೆತ್ತಿಯ ಬಂಡೆಯ ಮೇಲೆ ಹೋಗಿ ಕುಳಿತುಕೊಂಡ್ರು. ಆ ಅಧ್ಯಾಪಕ ಇಲ್ಲಿ ಅಧ್ಯಾಪಕರಾಗಿರ್ಬೋದು, ಹಾಗೇನೆ ಇಲ್ಲಿ ಕುವೆಂಪುರವರು ಎಲ್ಲರೂ ಕೂಡ ಹೋಗಿ ಅಲ್ಲಿಯ ಒಂದು ಕವಿಶೈಲದ ಆ ಪ್ರಕೃತಿಯ ಸೌಂದರ್ಯವನ್ನ ಇಲ್ಲಿ ಕಣ್ತುಂಬಿಕೊಳ್ತಾರೆ. ಅಲ್ಲಿಂದ ಮುಂದೆ ಇವರು ಇಲ್ಲಿ ಎಲ್ಲ ಒಂದ್ ಕಡೆ ಇಡೀ ಕಾಡಿನ ಗಿರಿಭಕ್ತಿಯನ್ನ ನೋಡ್ತಾ ಇದ್ದಾರೆ. ಅಲ್ಲಿ ಈ ಆ ಬೆಟ್ಟದ ಸಾಲುಗಳನ್ನ ಗಮನಿಸ್ತಾ ಇರ್ತಕ್ಕಂಥದ್ದು. ಒಂದ್ ರೀತಿಯಲ್ಲಿ ದೃಷ್ಟಿ ದಿಗಂತದ ಮೇರೆಗೆ ದಾಟಿ ಗಗನ ಮೇಘ ಇಲ್ಲಿ ಆ ಆಕಾಶದ ಎತ್ತರದಲ್ಲಿ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇತ್ತು. ಅಲ್ಲಿಂದ ಮುಂದೆ ಈಗ ಕವಿಶೈಲದಿಂದ ಮುಂದೆ ಏನ್ ಮಾಡ್ತಿದ್ರೆ ಸಂಜೆಗಿರಿ ಶಿಖರಕ್ಕೆ ಹಾದಿ ಇಲ್ಲದೆ ಪದೆಗಳು ಹುಳುವಿನಂತೆ ನಡುದಾರಿಯಲ್ಲಿ ಆದುಕೊಂಡು ಹತ್ತಿದ್ದವು. ಅಲ್ಲಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಸಂಜೆಗಿರಿ ಶಿಖರಕ್ಕೆ ಹೋಗ್ತಾ ಇದಾರೆ. ನೋಡಿ, ನವಿಲು ಕಲ್ಲು ಆಯ್ತು. ಆನಂತರ ಏನ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಕುವೆಂಪುರವರ ಮನೆ ಹತ್ರ ಬಂದಿದ್ದಾರೆ. ಮನೆ ಹತ್ರ ಆದ್ಮೇಲೆ ಹಾಗೇನೆ ಈಗ ಕವಿಶೈಲಕ್ಕೆ ಹೋದ್ರು. ಆ ಕವಿಶೈಲದಿಂದ ಈಗ ಸಂಜೆಗಿರಿ ಶಿಖರಕ್ಕೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಯಾಕೆಂದ್ರೆ ಇಲ್ಲಿ ಬಂದಂತಹ ಉಪನ್ಯಾಸಕ್ಕೆಂದು ಬಂದಂತಹ ಅಧ್ಯಾಪಕರು ಮಲೆನಾಡಿನ ರಮಣೀಯತೆಯನ್ನ ಈ ರೀತಿ ಸವಿತಾ ಇದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನದಲ್ಲಿ ಇಟ್ಕೋಬಹುದು. ಹಾಗೇನೆ ಅಲ್ಲಿಂದ ಮುಂದೆ ಇಲ್ಲಿ ಕುವೆಂಪುರವರಿಗೆ ಈ ಕವಿಶೈಲ ಅಂತಕ್ಕಂಥದ್ದು ಅಥವಾ ಇಲ್ಲಿ ಒಂದ್ ಕಡೆ ಇವರು ಬೇಸಿಗೆ ರಜೆಯಲ್ಲಿ ಈ ಜಾಗಕ್ಕೆ ಅವಾಗಿಂದನೂ ಕೂಡ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಬರ್ತಾ ಇದ್ರು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾರೆ. ಅಲ್ಲಿ ಸೂರ್ಯಾಸ್ತವನ್ನ ನೋಡಲು ಒಂದ್ ರೀತಿಯಲ್ಲಿ ಎಲ್ಲರಿಗೂ ಅಲ್ಲಿ ಕುಳಿತುಕೊಂಡಿದ್ರು ಅಂತಕ್ಕಂಥ ದೊಡ್ಡ ಬಂಡೆ, ಅಲ್ಲಿ ಒಂದ್ ರೀತಿಯಲ್ಲಿ ಆ ಒಂದು ಮರ ಇದೆ. ಆ ಮರವನ್ನ ಹತ್ತಿ ಕೆಲವರು ಕುತ್ಕೊಂಡ್ರು, ಇನ್ ಕೆಲವರು ಆ ಕೆಳಗಡೆನೆ ಕುತ್ಕೊಂಡು ಸೂರ್ಯಾಸ್ತವನ್ನ ನೋಡ್ತಾ ಇದ್ರು ಅಂತಕ್ಕಂಥದ್ದು.
ಹಾಗೇನೆ ಮುಂದುವರೆದಂತೆ ನಾವೆಲ್ಲ ಕೂತಿದ್ದ ಸಮಯದಲ್ಲಿ ಯಾರೋ ಆ ಕಾಡಿಗೆ ನುಗ್ಗಿ ಎಲ್ಲ ಒಂದ್ ಕಡೆ ಆ ದಟ್ಟ ಕಣಿವೆಯಲ್ಲಿ ಏನ್ ಮಾಡ್ತಾ ಇದಾರೆ, ಈ ಹಂದಿಯನ್ನ ಬೇಟೆಯಾಡುವಂತಹ ಬೇಟೆಗಾರರು ಕಾಡಿನ ಪ್ರವೇಶವನ್ನ ಮಾಡ್ತಾರೆ. ಹಾಗೇನೆ ಒಂದು ಕಡೆ ಅವ್ರು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ, ಇನ್ನೂ ಒಂದ್ ಕಡೆ ಉಯಿಲ್ ಹಿಡ್ಕೊಂಡು ಅವರು ಅವ್ರ ಪಾಡ್ಗವರು ಜೋರ ಕೂಕೊಂಡು ಹೊರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಹೋಗಿರ್ತಕ್ಕಂತಹ ಕವಿಗಳಿಗೆ ಭಯ ಆಗುತ್ತೆ. ಒಂದು ಕಡೆ ಒಂದು ದೊಣ್ಣೆಯನ್ನ ತೆಗೆದುಕೊಂಡು ಬಡಿದು ಹೋಗ್ ಅವ್ರ ಪಾಡ್ಗವರು ಹೋಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಬೇಟೆಯಾಡಿ ಹಂದಿ ಸೀಳಿದ್ದ ನಾಯಿಗಳು, ಇಲ್ಲಿ ಆ ಎಲ್ಲ ಒಂದ್ ಕಡೆ ಹಂದಿ ಸೀಳಿದ್ದಂತಹ ನಾಯಿಗಳನ್ನ, ಹಾಗೇನೆ ಹಂದಿಯ ಕೋರೆದಾಳಿಗೆ ಸಿಕ್ಕು ನುಗ್ಗು ನುರಿಯಾಗಿ ಸತ್ತಿದ್ದಂತಹ ಜನರನ್ನ ಕಂಡು ಕೇಳಿಯೂ ಅರಿತಿದ್ದಂತಹ ನಮಗೆ ಎಲ್ಲೋ ಒಂದ್ ಕಡೆ ಪ್ರಾಣಿಯನ್ನ ಕುರಿತು ಒದಗಬಹುದಾದಂತಹ ಒಂದು ಎಲ್ಲ ಒಂದ್ ಕಡೆ ಭಯದ ವಾತಾವರಣವೂ ಕೂಡ ಇವರಿಗೆ ಕಾಡ್ತಾ ಇತ್ತು ಅಂತಕ್ಕಂಥದ್ದು. ಯಾಕೆಂದ್ರೆ ಯಾವ ಕಾಡಿನಲ್ಲಿ ಯಾವ ಇಲ್ಲಿ ಯಾವ ಯಾವ ಪ್ರಾಣಿಗಳಿವೆಯೋ ಅಂತಕ್ಕಂಥದ್ದು. ಹಾಗೇನೆ ಸಂಜೆಗಿರಿ ಮತ್ತು ಕವಿಶೈಲಕ್ಕೆ ಪ್ರಾತಃ ಕಾಲದ ಸಮಯದಲ್ಲಿ ಸಾಧ್ಯವಾದ ಇಲ್ಲಿ ರಮಣೀಯತೆಯನ್ನು ಸವಿದು ಮನೆಯ ಕಡೆಗೆ ಈಗ ಹೋಗ್ತಾ ಇದ್ದಾರೆ. ಇವ್ರೇನ್ ಮಾಡಿದ್ರು, ಸಂಜೆಗಿರಿ ಮತ್ತು ಕವಿಶೈಲ ಈ ಪ್ರಾತಃ ಕಾಲದ ಒಂದು ಅನುಭವವನ್ನ ಪಡ್ಕೊಂಡು ಪ್ರಕೃತಿಯ ರಮಣೀಯತೆಯನ್ನ ಸವಿದು ಸೀದಾ ಈಗ ಅಲ್ಲಿ ಮನೆಯ ಕಡೆಗೆ ಕೆಳಗಿಳಿದು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಉಪ್ಪರಿಗೆಗೆ ಕರೆದುಕೊಂಡು ಹೋಗಿ ಬಿಸಿಲಲ್ಲಿ ಒಣಗಿಸಿ, ಈಗ ಯಾಕೆಂದ್ರೆ ಆ ಬೆಟ್ಟದ ತುದಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ನಿಧಾನ ಕೆಳಗಡೆ ಬರ್ತಾ ಇದ್ದಾರೆ. ಈಗ ಕರಿಬಾಳೆ ಹಣ್ಣುಗಳನ್ನ ಮತ್ತು ಹಾಗೇನೆ ಬಣ್ಣದ ಸೌತೆಕಾಯಿಗಳನ್ನು ಕಡೆದು ಬೆಲ್ಲ ಹಾಕಿ ಮಾಡಿದ್ದಂತಹ ಪಾನಕವನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬಿಸಿಲಲ್ಲಿ ಬೆಳಗ್ಗೆ ಹೋಗಿದ್ದಾರೆ, ಈಗ ಸಂಜೆ ಬಂದ ಮಧ್ಯಾಹ್ನ ಬಂದಿದ್ದಾರೆ. ಅವ್ರಿಗೆ ಎಲ್ಲೋ ಒಂದ್ ಕಡೆ ಕರಿಬಾಳೆ ಹಣ್ಣು ಮತ್ತೆ ಬಣ್ಣದ ಸೌತೆಕಾಯಿ ಮತ್ತೆ ಬೆಲ್ಲ ಇವನ್ನೆಲ್ಲ ಬೆರೆಸಿ ಮಾಡಿರ್ತಕ್ಕಂತಹ ಪಾನಕವನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಕವಿಗಳು ಕುವೆಂಪುರವರನ್ನ ಬಿಟ್ರೆ ಬೇರೆ ಕವಿಗಳು ಇವರೆಲ್ಲರೂ ಕೂಡ ಬಯಲು ಸೀಮೆಯ ಕವಿಗಳಾಗಿರ್ತಾರೆ. ಈ ರುಚಿಯನ್ನ ನೋಡಿ ತುಂಬಾ ಶ್ಲಾಘನೀಯ, ಇಲ್ಲಿ ಶ್ಲಾಘಿಸಿದರು, ವಾವ್ ತುಂಬಾ ರುಚಿಯಾಗಿದೆ ಅಂತ ಹೇಳ್ತಕ್ಕಂಥದ್ದು. ಹೀಗಾಗಿ ಇಷ್ಟೆಲ್ಲ ಆದ್ಮೇಲೆ ಪ್ರೊಫೆಸರ್ ವೆಂಕಣ್ಣಯ್ಯನವರಿಗೆ ತಾವೇ ತನ್ನಿಂದ ಬರೆಸಿದ್ದಂತಹ ಒಂದು ಮನೆಯ ಶಾಲೆಯ ಐಗಳ ಮಾಲೆ ಈ ಭಾವಪ್ರಬಂಧದ ಕ್ಷೇತ್ರವಾಗಿದ್ದ ಕುಪ್ಪಳ್ಳಿ ಮನೆಯ ಉಪ್ಪರಿಕೆಯನ್ನ ಕಂಡು ತುಂಬಾ ಎಲ್ಲೋ ಒಂದ್ ಕಡೆ ಅವ್ರಿಗೆ ಸಂತೋಷವಾಯಿತು ಅಥವಾ ಪ್ರಮೋದವಾಯಿತು ಅಂತಕ್ಕಂಥದ್ದು. ನಿಜವಾಗ್ಲೂ ನಾನು ಆ ಭಾವಪ್ರಬಂಧವನ್ನ ಬರೆದಿದ್ದು ಕೂಡ ಸಾರ್ಥಕ ಆಯ್ತು. ಯಾಕೆಂದ್ರೆ ಇದು ನೋಡಿದಾಗ ಈ ಉಪ್ಪರಿಗೆ ಅದೇ ರೀತಿ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ ನೋಡಿ. ಇದಿಷ್ಟು ವಿಚಾರ ಉಪನ್ಯಾಸಕ್ಕೆಂದು ಬಂದ ಅಧ್ಯಾಪಕರು ಮಲೆನಾಡಿನ ರಮಣೀಯತೆಯನ್ನ ಸವಿದ ಬಗ್ಗೆ.
ಅನ್ನೋ ಒಂದು ವಿಚಾರದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಈಗ ಈಗ ಜೀವಮ್ಮ ಮೈಸೂರಿನ ರಾಮಕೃಷ್ಣ ಆಶ್ರಮದಲ್ಲಿ ಪಡೆದಂತಹ ದಿವ್ಯ ಅನುಭವದ ಬಗ್ಗೆ ಮತ್ ಇನ್ನೊಂದು ತರಗತಿಯಲ್ಲಿ ನಾನು ಅದರ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.